ಬೆಳಗಾವಿಯಲ್ಲೂ ಕೂಡ ಸರ್ ಸಾಕಷ್ಟು ಬಾರಿ ನೀವು ನೋಡಿರ್ತೀರಿ, ಎಂ ಎಸ್ ಪುಂಡರ ಹಾವಳಿ, ಕಲ್ಲು ತೂರಾಟ ಮಾಡೋದು, ಕನ್ನಡಿಗರಿಗೆ ಹಿಂಸಾಚಾರ ಮಾಡೋದು ಎಲ್ಲವನ್ನ ಕೂಡ ನೋಡಿರ್ತೀರಿ. ಜೊತೆಗೆ ಈಗಿನ ಒಂದು ಟೈಮ್, ಈಗ ಬೆಂಗಳೂರನ್ನೇ ತಗೊಂಡ್ರೆ ಯಾವುದಾದ್ರೂ ಪಬ್ಬು ಅಥವಾ ಸೋಷಿಯಲ್ ಏರಿಯಾಗೆ ನೀವು ಹೋದಾಗ ಕನ್ನಡ ಹಾಡನ್ನು ಹಾಕಿ ಅಷ್ಟರ ಮಟ್ಟಿಗೆ ಜನರು ಕನ್ನಡ ಅಂತ ಹೇಳಿ ಬಂದ್ರೆ ಎದ್ದು ನಿಲ್ತಾರೆ. ಇದು rishab shetty ಅವರಿಗೆ ಎಫೆಕ್ಟ್ ಆಗ್ಬೋದಾ ಅಥವಾ ಅವರ ಒಂದು ಅಭಿಮಾನಿಗಳನ್ನ ಕಳ್ಕೊಳ್ತಾರ, ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನಗೆ ಈಗಲೂ ನಂಬಿಕೆ ಇದೆ ಮೇಡಮ್. ರಿಷಬ್ ಶೆಟ್ಟರು ಅವ್ರಿಗೆ ಮಾಹಿತಿ ಇದ್ದು ಅಥವಾ ಇಲ್ಲದೇನೋ ಇದನ್ನು ಕೈಗೆತ್ಕೊಂಡಿದ್ದಾರಾ ಏನೋ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ಆ ಆ ಚಿತ್ರದ ಬಗ್ಗೆ, ಯಾಕಂದರೆ ಕೆಲವು ವ್ಯಕ್ತಿಗಳು ಈಗ ಆಗಿನ ಕಾಲದ ರಾಜರ ಬಗ್ಗೆ ಇತಿಹಾಸಗಳನ್ನ ನೀವು ನೋಡ್ತಾ ಹೋದರೆ ಒಬ್ಬೊಬ್ರದ್ದು ಒಂದೊಂದು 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 ಇತಿಹಾಸ ಇದೆ. ಏರು ಇವರು ಏನು ಮಾಡಿದ್ರು, ಯಾರ ವಿರುದ್ಧ ಇವರು ಯುದ್ಧವನ್ನು ಮಾಡಿದ್ರು. ಈಗ ನಮ್ಮದೇ ನಾಡಿನಲ್ಲಿ ಹಲವಾರು ರಾಜ್ಯಗಳಿದ್ದಾರೆ. ಈ ಮಡಿ ಪುಲಿಕೇಶಿ ಇದ್ದಾರೆ, ಮಯೂರ ಮಯೂರ ಆಲ್ರೆಡಿ ಬಂದಿರೋದ್ರಿಂದ ಒಂದು ಹೊಸ ರೀತಿಯಲ್ಲಿ ಇನ್ನೊಂದು ಥರನೂ ಮಾಡ್ಬೋದು, ಹಾಂ ಆಗ್ಬೋದಲ್ವಾ. ಹರ್ಷವರ್ಧನ, ನಮ್ಮ ಯಾರು ವಿಷ್ಣುವರ್ಧನ ಹಾಸನ, ಸೊ ಈ ಥರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಮಾಡ್ತೀರಾ ಮಾಡಿ. ಕಿತ್ತೂರು ರಾಣಿ ಚೆನ್ನಮ್ಮನ ವಿಚಾರಕ್ಕೆ ಬಂದರೆ ಎಷ್ಟು ನಮ್ಮ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿ ಮಾಡ್ಬೋದು ಆರಾಮಾಗಿ. ಈ ರೀತಿ ಹಲವಾರು ನಮ್ಮದೇ ನಾಡಿನ ಒಂದು ಇತಿಹಾಸವನ್ನು ಎತ್ತಿ ಹಿಡಿತಕ್ಕಂಥ ಮಹನೀಯರ ಚಿತ್ರಗಳನ್ನ ಮಾಡಲಿ, ಬೇಡ ಅಂತ ಹೇಳಲ್ಲ. ಆದರೆ ಇಲ್ಲಿ ಯಾವುದೇ ಒಬ್ಬ ಇನ್ನೊಂದು ರಾಜ್ಯದ ರಾಜ ಈಗಾಗಲೇ ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ನೋಡಿ, ಈಗ ಅವರು ನನ್ನ ಕಂಡ ಹಾಗೆ ಶಿವಾಜಿ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಅವರು ಅಧಿಕಾರಕ್ಕೆ ಬರ್ತಾರೆ, ಸಾವಿರದ ಆರುನೂರ ಎಂಬತ್ತರಲ್ಲಿ ಅವರು ಮರಣ ಹೊಂದುತ್ತಾರೆ. ಅಂದರೆ ಆರು ವರ್ಷ ಅಷ್ಟೇ ಅವರು ಅಧಿಕಾರದಲ್ಲಿ ಇದ್ದಿದ್ದು. ಸೊ ಆರು ವರ್ಷದಲ್ಲಿ ಎಲ್ಲವನ್ನು ಮಾಡೋದಕ್ಕಾಯ್ತು ಅವ್ರು. ನೀವು ಹೇಳೋ ರೀತಿ ಸಾಕಷ್ಟು ಜನ ಪಾಪ ತುಂಬ ಸುಳ್ಳು ಸುಳ್ಳು ಕತೆಗಳನ್ನ ಕಟ್ಟಿ ಹೇಳ್ತಾರೆ ಅವ್ರ ವಿಚಾರದಲ್ಲಿ. ಸೊ ಹಾಗಾಗಿ ಅದೆಲ್ಲ ಬೇಡ. ನಮ್ಮ ನಾಡಿನ ವಿರುದ್ಧವಾಗಿ ಆತ ನಿಂತಿರೋದಂತೂ ಖಚಿತ. ಮತ್ತು ನಮ್ಮ ನಾಡಿನ ಒಂದಷ್ಟು ರಾಜರ ಮೇಲೆ, ಸಂಸ್ಥಾನಗಳ ಮೇಲೆ ಆತ ಯುದ್ಧ ಮಾಡಿರೋದು ಖಚಿತ ಆಗಿರೋದ್ರಿಂದ ದಯವಿಟ್ಟು ಆ ಪಾತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದು ಬೇಡ ಅಂತ ತನ್ನದಷ್ಟೇ ನಮ್ಮ ಮನವಿ ಮೇಡಮ್.
ಇನ್ನು.